ದೌರ್ಜನ್ಯಕ್ಕೆ, ಪೊಲೀಸರ ದೌರ್ಜನ್ಯಕ್ಕೆ. ನಮಸ್ಕಾರ, ಜೈ ಭೀಮ್. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ನಾವು ಟಿ ನರಸೀಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತಿಯುತ ಪ್ರತಿಭಟನೆ. ಎನ್ ರಾಜರ ಸಮಾಧಿ ಸ್ಥಳದಲ್ಲಿ ನಾವು ಪ್ರತಿಭಟನಾ ಹಾಡುಗಳನ್ನ ಹೇಳ್ಕೊಂಡು, ಕ್ರಾಂತಿಗೀತೆ ಹೇಳ್ಕೊಂಡು ಕೂತಿದ್ವಿ. ಪೊಲೀಸರು ದೌರ್ಜನ್ಯದಿಂದ, ಅದು ಪ್ರೈವೇಟ್ ಪ್ಲೇಸ್, ಅದು ಸಾರ್ವಜನಿಕರ ಜಾಗನೂ ಅಲ್ಲ. ಪ್ರೈವೇಟ್ ಪ್ಲೇಸ್ ಅಲ್ಲಿ ನಾವು ಪ್ರತಿಭಟನೆ ಕೂತಿರುವಾಗ ಕರ್ಕೊಂಬರೋ ಹಕ್ಕು ಪೊಲೀಸ್ನವ್ರಿಗೂ ಇಲ್ಲ. ನಾವೇನಾದ್ರೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಯಾರಿಗಾದ್ರೂ ಮಾನ ಪ್ರಾಣಗಳಿಗೆ ಧಕ್ಕೆ ಮಾಡ್ತಾ ಇದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬೋದಿತ್ತು. ಆದ್ರೆ ಈ ಸರ್ಕಾರಕ್ಕೆ ಮಣಿದಿರುವಂತ ಪೊಲೀಸ್ನವರು, ಎಚ್ ಸಿ ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂತ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ರು. ಆಯ್ತು, ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಕರ್ಕೊಂಬಂದವ್ರು ಗೌರವಯುತ ನಡ್ಕೋಬೇಕು ತಾನೆ ಅಂತ ಕೇಳ್ತಾನಂತೆ ಅವನು. ಯಾವನ ಪೊಲೀಸ್ನವನು? ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮಗಿರಿ ಮಾಡಕ್ ಬಂದಿರೋದಾ? ಎಚ್ ಸಿ ಮಹದೇವಪ್ಪನ ಬೂಟ್ ನೆಕ್ಕಕ್ಕೆ ಬಂದಿರೋದು. ಇಷ್ಟು ಹೋರಾಟಗಾರರು ಏನು ಹೋರಾಟಗಾರರು ಇದನ್ನ ಕೆಲಸ ಬರ್ದು ಹೋರಾಟಗಾರರ? ಇಲ್ಲಿ ಲಾಯರ್ಗಳಿದ್ದಾರೆ, ಪಿ ಎಚ್ ಡಿ ಸ್ಕಾಲರ್ಸ್ ಇದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ. ನಮ್ಮ ಸಮುದಾಯದ ನನ್ನ ಮಕ್ಕಳಿಗೆ ಹಕ್ಕು ಬೇಕು ಅಂತ ನಾನ್ ಬಂದ್ರೆ ನಾನು ಅವನಿನ್ ಎಂತ ಪೊಲೀಸ್ ಇರ್ಬೇಕು? ಆ ಅಯೋಗ್ಯನನ್ನ ಸಸ್ಪೆಂಡ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಪ್ರಾಣಿಗಳಿಗೆ ನಾವು ದಾನಿ ಹಾನಿ ಮಾಡ್ಕತ್ತೀವಿ. ಈಗ ಏನ್ ಚಪ್ಪಲಿ ನೋಡ್ಕೊಂಡಿದ್ದೀವಿ, ಇದು ಸರ್ಕಾರ ಕೊಡ್ದಿದ್ದು. ನಾನೊಬ್ಬ ಮತದಾರನಾಗಿ ಚಪ್ಪಲಿ ನನಗೆ ನಾನು ಹೊಡ್ಕೋತಾ ಇದ್ದೀನಿ ಅಂತಂದ್ರೆ ಈ ಸರ್ಕಾರವನ್ನ ಆಯ್ಕೆ ಮಾಡಿದಂತ ಮತದಾರರಿಗೆ ಹೊಡೆದದ್ದು. ಆ ನಮಗೆ ಹೊಡ್ಕೊಂಡಾಗ ಸರ್ಕಾರ ನಾವೇ ಅಲ್ವಾ, ನಾವೇ ಅಲ್ವಾ ಸರ್ಕಾರ? ಆ ಮುಖ್ಯಮಂತ್ರಿ ಶೇರ್ ಹೊಡೆದಿದ್ದು ನಾವು ಆ ಕೆರೆದಾಗೆ. ಆ ಪುಟ್ಟಪ್ಪ ಯಾರವನು ಅಯೋಗ್ಯ ಬರಬೇಕು, ಇಲ್ಲಿ ಕ್ಷಮೆ ಕೇಳಬೇಕು, ಅವನು ಸಸ್ಪೆಂಡ್ ಆಗ್ಬೇಕು. ಆ ನಂತರ ನಮ್ಮ ಹೋರಾಟ ನಿಮಗೆ ಮುಗೀತದೆ. ಅಲ್ಲಿವರೆಗೂ ನಮ್ಮ ಹೋರಾಟ ಬಿಡಲ್ಲ. ಭಾಸ್ಕರ್ ಪ್ರಸಾದ್ ಅಂತ ಕಮ್ಮಿ ಹೊಡಿತಾರೋ ಇನ್ನೊಂದು ಹೊಡಿತಾರೋ ನಾವು ಹೊಡ್ಕತ್ತೀವೋ ಅದು ನಮ್ಮ ಪ್ರತಿಭಟನೆ. ನೀವು ಕಾನೂನು ಕ್ರಮ ತಗೊಳ್ಳೋದ್ರೆ ನಮ್ಮ ಮೇಲೆ ತಗೊಳ್ಳಿ. ಸ್ಟೇರಿಂಗ್ ಎಲ್ಲಿ ನಿಲ್ಸಿದ್ದು ನಮ್ಗೆ ರೀಸನ್ ಬರ್ತಾ ಇದೆ, ಅವ್ರು ನೋವಾಗ್ತದೆ ನಿಲ್ಸಿ ಅಂತ ಗಾಡಿ ಕೆಳಗೆ ನಿಲ್ಸಿ ಅಂತ ಕೇಳೋರು ಅವರು. ಅದಕ್ಕೆ ತಪ್ಪಾಗಿದ್ರೆ ಕ್ರಮ ತಗೊಳ್ಳಿ, ಕಾನೂನು ಮಾರ್ಗಗಳಿದಾವೆ. ಆಯ್ತು, ನಮ್ದೇ ತಪ್ಪು, ತಪ್ಪು ಮಾಡ್ತೀರಿ ಅಂತೀರ, ಅದು ಕಾನೂನಲ್ಲಿ ಅವಕಾಶ ಇದೆಯಾ? ನಾವು ಇವಾಗ ಅವ್ರು ಯಾರೋ ಕೋಪ ಬಂದು ನಿಮ್ಮ ಅಪ್ಪನ ಅಂತ ಕೇಳಿದ್ಕೆ ನಿಮ್ಗೆ ಕೋಪ ಬರ್ತದಲ್ಲ, ಅಪ್ಪಂದು ಅಂತ ಪ್ರಶ್ನೆ ಮಾಡಿದ್ಕೆ ಕೋಪ ಬಂದ್ರೆ ನಮ್ಮನ್ನ ಎತ್ತಿ ತುತ್ತಿಟ್ಟು ಬೆಳ್ಸೋಳಲ್ಲ ತಾಯಿ. ನೀವು ಗುಂಡಾಕಿ ಇದನ್ನೆಲ್ಲ ಸಹಿಸಲ್ಲ. ಕರೀರಿ ಮುಂದೆ.
ಅವ್ರು ಆ ತರ ಮಾತಾಡಿಲ್ಲ ಅಂತ ಅವ್ರು ಕ್ಲಾರಿಫೈ ಮಾಡಿದ್ದಾರೆ.
ವಿಡಿಯೋ ಇದೆಯಲ್ಲ, ಇಲ್ಲೇ ನೋಡ್ತಾ ಇಲ್ವಾ ಇಲ್ಲಿ?
ಬಂತು.
ಹೌದು,
ಆಯ್ತಾ? ಫಸ್ಟ್ ಗಾಡಿ ಬಂದುವಾಗ್ಲೂ ನೀವು ಸುಮ್ನೆ ಕೂತ್ರೆ ನಮ್ಗೇನು ಅದ್ರದ್ದು ಪ್ರಮೇಯನೇ ಇಲ್ಲ, ಏನೂ ಮಾತಾಡಲ್ಲ.
ಹಾ
ನೀವು ಬಂದ್ರು ನಾವು ಇವ್ರಿಗೆ ಹೆಂಗ್ ನಡೆಸ್ಕೋಬೇಕು ಹಂಗೆ ನಡೆಸ್ಕೊಂಡಿದೀವಿ. ಒಳ್ಳೇದಿರ್ಲಿ, ನೀರ್ ಕೊಟ್ಟಿದೀವಿ, ಜ್ಯೂಸ್ ಕೊಡ್ಸಿದೀವಿ, ಬಾಳೆಹಣ್ಣು ಕೊಡ್ಸಿದೀವಿ, ಮಜ್ಜಿಗೆ ಕೊಡ್ಸಿದೀವಿ, ಊಟ ತರ್ಸಿದೀವಿ, ಎಲ್ಲ ನೋಡ್ಕೊಂಡಿದೀವಿ.
ಆಯ್ತು, ಹಾ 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 ಅದಕ್ಕೆ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ, ಅದಕ್ಕೆ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ.
ಆ ತರ ಪೊಲೀಸ್ ಅವ್ರಿಗೂ ಒಂದ್ ನಿಮಿಷ ಮಾತಾಡಕ್ ಬಿಡಿ.
ಇಲ್ಲ ಇಲ್ಲ ಕೇಳಿಸೋಣ.
ಅಲ್ಲ, ಪೊಲೀಸ್ ಅವ್ರಿಗೂ ನಿಮ್ಗೂ ಅಲ್ಲ ಪೊಲೀಸ್ ಅವ್ರಿಗೂ ನಿಮ್ಗೂ ಯಾವ್ದು ಇಲ್ಲ.
ಏ ನೀವೇನೆಲ್ಲ ಮಾತಾಡ್ತಾ ಇದ್ದೀರಾ? ನೀವು ಬಾಳೆಹಣ್ಣು ಕೊಡ್ತೀರಾ ಅಂತ ಅಂದ್ಬಿಟ್ಟು ಏನ್ ನಮ್ಮ ಅಮ್ಮನ್ ಕಳ್ಸ್ಬಿಡೋಣ
ಪೊಲೀಸ್ ಅವ್ರಿಗೂ ಇರಿ, ಹೇಳ ಕೇಳಿ.
ಯಾಕಂದ ಮತ್ತೆ?
ಪೊಲೀಸ್ ಅವ್ರು
ಕರೆಸ್ಬಿಟ್ರೆ ಒಂದ್ ಒಂದ್ ಎರಡು.
ಎಷ್ಟೊತ್ತು
ಕರ್ಸ್ಬೇಕು ಪುಟ್ಟಪ್ಪ ರಾಜನ ಮೇಲೆ ಲುಕ್ಕೊಂಡ್ಬರ್ಬೇಕು ಅವನ್ನ. ಇಲ್ಲಿರೋ ಪುಟ್ಟಪ್ಪನ ಕರ್ಸೋದಕ್ಕೆ ಅರ್ಧ ಗಂಟೆ ಕರ್ಸ್ಬೇಕಾ ನಮ್ಮನ್ನ?
ಅಲ್ಲ ಸರ್, ಇಲ್ಲಿರೋ ಪುಟ್ಟಪ್ಪನ ಕರ್ಸಕ್ಕೆ ಅರ್ಧ ಗಂಟೆ ತಗೊಂಡ್ರೆ ಮಾದೇವಪ್ಪ ನಮಗೆ ಯಾವ ಸರ್ ಕರ್ಸೋದು ನೀವು?
ಆಯ್ತು ಆಯ್ತು.
ಕನಸಿನ ಮಾತದು, ನಾವೇ ಹೊಡ್ತು ಬಿಟ್ಬಿಡ್ರಿ ಸರ್.
ಎಲ್ಲ ಬರ್ರಿ ನೋಡಿ.
ಎಷ್ಟೊತ್ತಾಯ್ತು? ರೋಡ್ ಬಂದ್ ಮಾಡ್ಕಿನ್ನ ನಿಮ್ಮ ಮಾತನ್ನು ಕೇಳ್ತಾ ಇದೀವಿ, ನಮಗೂ ಪೇಷನ್ಸ್ ಇರುತ್ತೆ.
ಪೊಲೀಸರ ದೌರ್ಜನ್ಯಕ್ಕೆ ಈಗಾದ್ರೂ ಪುಟ್ಟಪ್ಪನ ಕಳಿಸ್ತೀರಾ? ತಲೆ ತಪ್ಕೊಳ್ಳೋಣ. ಯಾವಾಗ ಆ ಪುಟ್ಟಪ್ಪ ನಾವು ಮಿನಿಸ್ಟ್ರ ರಾಜಾನ ರಥದಲ್ಲಿ ಕರ್ಕೊಂಡ್ ಬರ್ಬೇಕಾ?